ಆತ್ಮೀಯರೇ, ಹಿಂದಿನ ಕ್ಲಾಸ್ನಲ್ಲಿ ನಾನು ಹಲ್ಮಿಡಿ ಶಾಸನದ ಒಂದಷ್ಟು ಪರಿಚಯವನ್ನು ತಮಗೆ ಮಾಡಿಕೊಟ್ಟೆ. ಈಗ ಹಲ್ಮಿಡಿ ಶಾಸನದ ಪಠ್ಯವನ್ನು ನಾವು ನೋಡೋಣ. ಈ ಪಠ್ಯದಲ್ಲಿ ಬಹಳ ಮುಖ್ಯವಾಗಿ ಮೊದಲ ಎರಡು ಸಾಲುಗಳು ಏನು ಬರ್ತವೆ, ಅವು ವಿಷ್ಣುವಿನ ಸ್ತುತಿಯನ್ನು ಮಾಡುವಂತಹ ಶ್ಲೋಕ ಪದ್ಯ ಅಂತೇಳಿ ನಾವು ಕರಿತೇವಲ್ಲ, ಅಂತಹ ಪದ್ಯವನ್ನು ಇಲ್ಲಿ ಕೊಡ್ತಾರೆ. ಇದನ್ನು ಬಿಡಿಸುವಂಥದ್ದು ಹೇಗೆ ಅನ್ನುವಂಥದ್ದನ್ನು ನಾನು ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಜಯತಿ ಶ್ರೀ ಪರಿಷ್ವರ್ಗ ಶಾರ್ಗರ್ಮಾನಾತೀರ ಅಚ್ಯುತಃ ದಾನ ವಾಕ್ಷೋಣು ಯುಗಾಂತಾಗ್ನಿ ಶಿಷ್ಟಾನಾಂತು ಸುದರ್ಶನಃ. ಇದು ಪೂರ್ಣವಾಗಿ ಸಂಸ್ಕೃತದ ಪದ್ಯ. ಹಾಗಾಗಿ ಈ ವಿಷ್ಣು ಸ್ತುತಿಯನ್ನು ಇಲ್ಲಿ ಹೇಳ್ತಾ ಇರುವಂಥದ್ದು. ಜಯತಿ ಶ್ರೀ ಪರಿಷ್ವರ್ಗ ಶಾರ್ಘಾರ್ಮಾನಾತೀರ್ ಅಚ್ಯುತಃ ದಾನವಾಕ್ಷೋಣ್ ಯುಗಾಂತಾಗ್ನಿ ಶಿಷ್ಟಾನಾಂತು ಸುದರ್ಶನಃ. ಇದರ ಅರ್ಥ ಏನು ಅಂತೇಳಿ ನೀವು ಗಮನಿಸಿದರೆ, ಇಲ್ಲಿ ರಾಕ್ಷಸರ ಕಣ್ಣುಗಳಿಗೆ ಪ್ರಳಯ ಕಾಲದ ಬೆಂಕಿಯಂತೆಯೂ ಒಳ್ಳೆಯವರ ಕಣ್ಣುಗಳಿಗೆ ಸುದರ್ಶನ ಸ್ವರೂಪಿಯಾಗಿ ಕಾಣಿಸುವಂಥವನು, ಒಂದು ತೋಳಿನಲ್ಲಿ ಲಕ್ಷ್ಮಿಯನ್ನು ಅಪ್ಪಿಕೊಂಡಿರುವ, ಇನ್ನೊಂದು ಕೈಯಲ್ಲಿ ಬಾಗಿದ ಶಾರ್ಗ್ಯ ಅನ್ನುವಂತಹ ಬಿಲ್ಲನ್ನು ಹಿಡಿದಿರುವ ಅಚ್ಯುತ, ಅಚ್ಯುತ ವಿಷ್ಣು ಗೆಲುವಾಗಲಿ ಅನ್ನುವಂಥದ್ದನ್ನು ಇಲ್ಲಿ ನಮಸ್ಕಾರ ಅನ್ನುವಂಥದ್ದು. ಸುದರ್ಶನ ಚಕ್ರವನ್ನು ಇಟ್ಟುಕೊಂಡು ಒಳ್ಳೆಯವರಿಗೆ ಆತ ತನ್ನ ಅಸ್ತಿತ್ವವನ್ನು ತೋರಿಸ್ತಾನೆ, ತನ್ನ ಇರುವನ್ನು ತೋರಿಸ್ತಾನೆ ಅಂತೇಳಿ ಇದನ್ನು ಹೇಳ್ತಿದ್ದಾರೆ. ಜಯತಿ ಶ್ರೀ ಪರಿಷ್ವರ್ಗ ಶಾರ್ಗಾರ್ಮಾನಾತೀರ ಅಚ್ಯುತಃ. ರಾಕ್ಷಸರ ಕಣ್ಣುಗಳಿಗೆ ಪ್ರಳಯ ಕಾಲದ ಬೆಂಕಿಯಂತೆಯೂ ಒಳ್ಳೆಯವರ ಕಣ್ಣುಗಳಿಗೆ ಸುದರ್ಶನ ಸ್ವರೂಪಿಯಾಗಿ ದಾನವಾಕ್ಷೋಣ್ ಯುಗಾಂತಾಗ್ನಿ, ಅಗ್ನಿಯ ರೀತಿಯಲ್ಲಿ. ಇದನ್ನು ನೀವು ಗಮನಿಸಬೇಕು. ಪ್ರಳಯ ಕಾಲದ ರಾಕ್ಷಸ, ದಾನವರು ಅಂದರೆ ರಾಕ್ಷಸರು, ಅವರ ಕಣ್ಣುಗಳಿಗೆ ಪ್ರಳಯ ಕಾಲದ ಬೆಂಕಿಯಂತೆ ಕಾಣಿಸ್ಕೊತಾನಂತೆ. ಆ ಲಕ್ಷ್ಮಿಯನ್ನು ಅಪ್ಪಿಕೊಂಡಿರುವಂತನು ಶಿಷ್ಟಾನಾಂತು ಸುದರ್ಶನ. ಶಿಷ್ಟಾನಾಂತು ಅಂದರೆ ಒಳ್ಳೆಯವರ ಕಣ್ಣುಗಳಿಗೆ ಆತ ಸುದರ್ಶನ ಸ್ವರೂಪಿ, ಸುದರ್ಶನ ಕೈಯಲ್ಲಿ ಇಟ್ಕೊಂಡಿರುವಂತಹ ಚಕ್ರ ಅದು. ಅದನ್ನು ನೀವು ಹಲ್ಮಿಡಿ ಶಾಸನದ ಮೇಲ್ಭಾಗದಲ್ಲಿ ಹಾಕಿರುವಂಥದ್ರಲ್ಲೂ ಕೂಡ ನಾವು ಕಾಣ್ತೇವೆ, ಆ ಚಕ್ರ ಇರುವಂಥದ್ದನ್ನು ಕಾಣ್ತೇವೆ. ಅದನ್ನು ಇಲ್ಲಿ ಹೇಳ್ತಿದ್ದಾರೆ. ಜಯತಿ, ಜಯತಿ ಅಂದರೆ ನಮಸ್ಕಾರ, ಜಯ ಜಯ ಅಂತ ಹೇಳ್ತೀವಲ್ಲ ಹಾಗೆ. ಶ್ರೀ ಪರಿಷ್ವರ್ಗ ಶಾರ್ಗಾರ್ಮಾನಾತಿಕ ಅಚ್ಯುತಃ. ಅಚ್ಯುತ ಯಾರು? ವಿಷ್ಣು.
ದಾನವಾಕ್ಷೋಣ್ ಯುಗಾಂತಾಗ್ನಿ, ದಾನವರಿಗೆ ರಾಕ್ಷಸರ ಕಣ್ಣುಗಳಿಗೆ ಪ್ರಳಯ ಕಾಲದ ಬೆಂಕಿಯಂತೆ ಇರುವಂಥವನು. ಶಿಷ್ಟಾನಾಂತು, ಶಿಷ್ಟರಿಗೆ ಒಳ್ಳೆಯವರಿಗೆ ಸುದರ್ಶನವನ್ನು ಹಿಡಿದುಕೊಂಡು ಆತ ಕಾಣಿಸ್ಕೋತಾನೆ. ಒಂದು ತೋಳಿನ ಶ್ರೀ ಪರಿಷ್ಠ ವರ್ಗ ಶಾರ್ಗಾರ್ ಮ್ಯಾನಾತೀರ ಅಚ್ಯುತಃ. ಇದನ್ನು ನೀವು ಗಮನಿಸಿದಾಗ ವಿಷ್ಣುವನ್ನು ಹೊಗಳುವಂತಹ ರೀತಿಯಲ್ಲಿ ಈ ಒಂದು ಎರಡು ಸಾಲುಗಳು ನಿಮಗೆ ಕಾಣ್ತವೆ ಅನ್ನುವಂಥದ್ದು. ನಂತರ ನೀವು ಮುಂದುವರೆದರೆ ನಮಃ ಶ್ರೀಮತ್ ಕದಂಬ ಪನ್ನತ್ಯಾಗ ಸಂಪನ್ ಖಲಬೋರನ ಅರಿ ಕಕುಸ್ಥ ಭಟ್ಟೋರನ್ ಆಳೆ ನರಿದಾವಿಳೆ ನಾಡೋಳ್ ಮೃಗೇಶ ನಾಗೇಂದ್ರ ಅಭೀಳರ್ ಭಟರ್ ಅರಫೋರ್ ಶ್ರೀ ಮೃಗೇಶ ನಾಗ ಹೌಹಯರ್ ಈರ್ವರ್ ಆ ಭಟರಿ ಕುಲಾಮಲ ವ್ಯೂಮ ತಾರಾ ಅಧಿನಾಥನ್ ಅಳಪಗಣ ಪಶುಪತಿಯೇ ಆ ದಕ್ಷಿಣಾಪಥ ಬಹು ಶತವಹನ ಆಹವದುಳ್ ಪಶುಪ್ರಧಾನ ಶೌರ್ಯೋದ್ಯಮ ಭರಿತೊನ್ ದಾನ ಪಶುಪತಿಯನ್ನೈದು ಪೊಗಳ್ ಪೊಟ್ಟಣ್ ಪಶುಪತಿ ನಾಮಧೇಯನ್ ಆ ಸರಕ್ಕೆಲ್ಲ ಆ ಭಟರಿಯ ಪ್ರೇಮಾಲಯ ಸುತನ್ಗೆ ಸೇಂದಕ ಬಣೋ ಉಭಯ ದೇಶದ ಆ ವೀರ ಪುರುಷ ಸಮಕ್ಷ ಅರಸ್ಗೆ ಬಾಳ್ಗಚ್ಚು ಪಲ್ಮಡಿಯಂ. ಇಲ್ಲಿ ಬರುತ್ತೆ ನೋಡಿ, ಪಲ್ಮಿಡಿಯಂ ಅಂದರೆ ಹಲ್ಮಿಡಿ, ಮುಳುವಳ್ಳಿಯುಂ ಹಲ್ಮಿಡಿಯನ್ನ ಮುಳುವಳ್ಳಿಯನ್ನ ಎರಡನ್ನೂ ಕೊಟ್ಟಾರ್, ಈ ಎರಡನ್ನೂ ಕೊಟ್ಟರು. ಭಟಾರಿ ಕುಲ ದೋನಲ ಅಳ ಕ್ಷ, ಒಂದು ನಿಮಿಷ, ಭಟಾರಿ ಕುಲದೋನನ್ ಅಳ ಕದಂಬನ್ ಕಳ್ದೊನ್ ಮಹಾಪಾತಕಂ ಈರ್ವರಂ ಸಳವಂಗದರ್ ವಿಚಾರ ಅರಸುರುಂ ಪಲ್ಮಿಡಿಗೆ ಕುರುಂಬಿಡಿ ವಿಟ್ಟಾರ್ ಅದನ್ ಅಳಿವೋನ್ಗೆ ಮಹಾಪಾತಕಂ ಸ್ವಸ್ತಿ. ಲಾಸ್ಟ್ ಲೈನ್, ಭಟ್ಟರ್ಗಿ ಈಗಳ್ದೆ ಒಡ್ಡಲಿ ಆ ಪತ್ತೊಂದಿ ವಿಟ್ಟಾರ ಆಕರ. ಇದನ್ನು ನೀವು ಗಮನಿಸಬೇಕು. ಈ ಒಂದು ಜಮೀನನ್ನು, ಜಾಗವನ್ನು, ಊರನ್ನು ಏನು ಕೊಡ್ತಾ ಇದ್ದೀವಿ, ಇದನ್ನು ಸರಿಯಾಗಿ ಕಾಪಾಡಬೇಕು. ಅಕಸ್ಮಾತು ಈ ದಾನವನ್ನು ಸರಿಯಾಗಿ ಕಾಪಾಡದೇ ಇದ್ದರೆ ಮಹಾಪಾತಕನ್ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಇದನ್ನು ಮೊದಲಿಂದ ನೋಡೋಣ. ಇದನ್ನು ನೀವು ಬಿಡಿಸುವಂಥದ್ದನ್ನು ಮಾಡಿಕೊಂಡ್ರೆ ಹಳಗನ್ನಡ ತುಂಬ ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ. ನಮಃ ಶ್ರೀಮತ್ ಕದಂಬ ಕದಂಬನ್ ನಮಃ ಶ್ರೀಮದ್ ಕದಂಬ ಪನ್ನನ್ ತ್ಯಾಗ ಸಂಪನ್ಕಲಾಭೋರನ ಅರಿ ಕಕುಸ್ತ ಭಟ್ಟೋರನ್ ಆಳೆ ನರಿದಾವಿಳೆ ನಾಡೋಳ್ ಮೃಗೇಶ ನಾಗೇಶನ್ ನಾದ್ರ ಆಭೀಳರ್ ಭಟರ್ ಅರಪ್ಪು ಶ್ರೀ ಮೃಗೇಶ ನಾಗ ಹವ್ವಯರ್ ಈರ್ವರ್ ಆ ಭಟರಿ ಕುಲಾಮಲ ವ್ಯೂಮ ತಾರ ಅಧಿನಾಥನ್ ಅಳಪಗಣ ಪಶುಪತಿ ಆ ದಕ್ಷಿಣಾಪಥ ಬಹು ಶತಹವನ ಆ ಅವದುಳ್ ಪಶುಪ್ರಧಾನ ಶೌರ್ಯೋದ್ಯಮ ಬರಿತೋನ್ ದಾನ ಪಶುಪತಿಯನ್ನೈದು ಪೊಗಳ್ ಪೊಟ್ಟಣ ಪಶುಪತಿ ನಾಮಧೇಯನ್. ಇಲ್ಲಿಂದ ನಾವು ನೋಡ್ತಾ ಹೋಗೋಣ. ಶ್ರೀಮದ್ ಕದಂಬ ಅಧಿರಾಜ, ಶ್ರೀಮದ್ ಕದಂಬ ತ್ಯಾಗ, ತ್ಯಾಗ ಸಂಪನ್ನ, ತ್ಯಾಗ ಸಂಪನ್ನ ಅಂದರೆ ಕದಂಬ ರಾಜ ಅವನು ಯಾರು ಅಂತಂದರೆ ಆತ ತ್ಯಾಗ ಸಂಪನ್ನ. ಕಲಬೋರನ ಅರಿ, ಕಲಬೋರನ ಅರಿ ಅಂತಂದರೆ ಶತ್ರು ಅಂತ. ಕಲಬೋರ ಅನ್ನುವಂಥವನಿಗೆ ಶತ್ರು ಆದಂತಹ ಕಾಕುತ್ಸ ಭಟ್ಟೋರನ್ ಆಳೆ, ಕಾಕುತ್ಸ ಭಟ್ಟಾರಕನು ಆಳುತ್ತಿರುವಾಗ ನರಿದಾವಳೆ ನಾಡೋಳ್, ನರಿದಾವಳೆ ನಾಡಿನಲ್ಲಿ ಮೃಗೇಶ ನಾಗೇಂದ್ರ, ನೋಡಿ ಮೃಗೇಶ ಅನ್ನುವಂಥವನು ನಾಗೇಂದ್ರ ಅನ್ನುವಂತಹ ಹೆಸರಿನವರ ಜೊತೆಗೆ ಬೀಳರ್ ಭಟರ್ ಅರಪ್ಪು ಶ್ರೀ ಮುಗೇಶ ನಾಗೇಶ್ವ ಈರ್ವರ್ ಭಟರಿ ಕುಲಾಮಲ ವ್ಯೂಮ, ಆ ಭಟಾರಿ ಮನ ಅಂದರೆ ಮೃಗೇಶ ನಾಗೇಂದ್ರ ಹೆಸರಿನವರ ಜೊತೆಗೆ ಪಶುಪತಿ ಅನ್ನುವಂಥವನು ಸೇರಿ ಈ ಮೂವರೂ ಕೂಡ ವಿಜ ಅರಸ ಎಂಬುವವನಿಗೆ ಬಾಳ್ಗಚ್ಚು ಎಂಬ ದಾನವನ್ನು ಕೊಟ್ಟರು. ಆ ಪಶುಪತಿ ಅನ್ನುವಂಥವನ ಗುಣಗಾನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಪಶುಪತಿ ಭಟಾರಿ ಮನೆತನ ಕುಲವಂಶದವನಾದಂತಹ ನೋಡಿ, ಪಶುಪ್ರಧಾನ ಶೌರ್ಯ ಉದ್ಯಮ ಬರಿತೋನ್ ದಾನ ಪಶುಪತಿಯನ್ನೈದು ಪೊಗಳ್ ಪೊಟ್ಟಣ್ ಪಶುಪತಿ ನಾಮಧೇಯನ್. ದಕ್ಷಿಣಾಪಥದಲ್ಲಿ ಪ್ರಸಿದ್ಧನಾದಂತಹ ನೂರಾರು ಯುದ್ಧಗಳಲ್ಲಿ ಯಜ್ಞಗಳಲ್ಲಿ ಶತ್ರುಗಳನ್ನು ಅಂತಹ ಪಶುಗಳನ್ನು ಬಲಿಕೊಡುವ ಸಾಹಸ ಕಾರ್ಯಗಳಿಂದ ಕೂಡಿದಂತಹ ಈ ಪಶುಪತಿಯು ದಾನ ಮಾಡೋದ್ರಲ್ಲಿ ಕೂಡ ವರಪ್ರದಾಯಕ ಶಿವ ಅಂತೇಳಿ ಸ್ತುತನಾಗಿದ್ದಂಥವನು. ಅವನು ಭಟಾರಿಯ ಪ್ರೇಮಾಲಯ ಸುತನ್ಗೆ ಸೇಂದ್ರಕ ಬಣೋ ಉಭಯ ದೇಶದ ಆ ವೀರಪುರುಷ ಸಮಕ್ಷ ಅರಸರ್ಗೆ. ನೋಡಿ, ಈಗ ವಿಜ ಅರಸನ ಭಟರ ಪ್ರೀತಿಯ ಮಗನಾಗಿದ್ದ ಈತ ಸೇಂದ್ರಕ ಮತ್ತು ಬಾಣ ಅನ್ನುವಂತಹ ಉಭಯ ದೇಶದ ವೀರಪುರುಷರ ಸಮಕ್ಷಮದಲ್ಲಿ ಅವರ ಕಣ್ಣೆದುರಿನಲ್ಲಿ ಹೋರಾಡಿ ಪಲ್ಲವರನ್ನ ಕೇಕೆಯರನ್ನ ಇರಿದು ಗೆಲುವನ್ನು ಸಾಧಿಸ್ತಾನೆ. ಅವರ ಕಣ್ಣೆದುರಿನಲ್ಲಿಯೇ ಹೋರಾಡಿ ಕೇಕೆಯ ಪಲ್ಲವರನ್ನ ಸಾಯಿಸಿದ ಮೇಲೆ ಅವನಿಗೆ ಬಾಳ್ಗಚ್ಚು, ವೀರಪುರುಷನೆಂಬ ರಕ್ತಸಿಕ್ತ ಖಡ್ಗವನ್ನು ತೊಳೆದು ಬಾಳ್ಗಚ್ಚು ದಾನ ಕೊಡುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಕದಂಬರ ಪ್ರಮುಖ ಅರಸ ಕಾಕಸ್ಥವರ್ಮನ ಅಧಿಕಾರಿಗಳು ಅವರಿಬ್ಬರೂ ಕೂಡ, ಪಶುಪತಿ ಮತ್ತು ನಾಗೇಂದ್ರ, ಇವರಿಬ್ಬರು ಆ ದಾನವನ್ನು ಕೊಡ್ತಾರೆ ಅನ್ನುವಂಥದ್ದು. ಲಾಸ್ಟಲ್ಲಿ ಅಲ್ಲಿ ಹೇಳ್ತಾರೆ ನೋಡಿ, ಆ ಮುಳಿವಳ್ಳಿ ಪಲ್ಮಿಡಿಯೂ ಮುಳಿವಳ್ಳಿಯೂ ಕೊಟ್ಟಾರ್ ಭಟರಿ ಕುಲದೋನಲ ಅಳಕ ಕದಂಬನ್ ಕಳ್ತೋಳ್ದನ್ ಮಹಾಪಾತಕನ್. ಇದನ್ನೇನಾದರೂ ಕದಂಬರು ಕೊಟ್ಟಂತಹ ಇದನ್ನು ಯಾರಾದರೂ ಈ ದಾನವನ್ನು ಅಪಹರಿಸಿದ್ದೇ ಆದರೆ ಅವನು ಮಹಾಪಾತಕನ್. ಈರ್ವರುಂ ಸಲಮಂಗದರ್ ವಿಚಾರ ಅರಸರುಂ ಪಲ್ಮಡಿಗೆ ಕುರುಂಬಿಡಿವಿಟ್ಟಾರ್. ನೋಡಿ, ಈ ದಾನವನ್ನು ಇಬ್ಬರೂ ಸಳ್ವಂಗದವರು ವಿಜಾರಸರು ಪಲ್ಮಿಡಿಗೆ ಕುರುಂಬಿ ಇಡಿಯನ್ನು ಕೊಟ್ಟರು. ಅದನ್ನು ಅಂದರೆ ಅದನ್ನು ದಾನವಾಗಿ ಕೊಟ್ಟಿದ್ದಾರೆ. ಅದನ್ನೇನಾದರೂ ನಾಶಪಡಿಸಿದವರಿಗೆ ಮಹಾಪಾತಕಂ. ನೋಡಿ, ಅದನ್ ಅಳಿಯೋನ್ಗೆ ಮಹಾಪಾತಕಂ ಸ್ವಸ್ತಿ. ಇದನ್ನು ಯಾರಾದರೂ ಅಪಹರಿಸಿದೆ ಆದರೆ ಇದು ಮಹಾಪಾತಕದ ಕೆಲಸ ಆಗುತ್ತೆ ಅನ್ನುವಂಥದ್ದನ್ನು ಹೇಳ್ತಾರೆ. ಲಾಸ್ಟಲ್ಲಿ ಹೇಳ್ತಾರೆ, ಭಟ್ಟರ್ಗೆ ಈಗಳ್ದೆ ಒಡ್ಡಲಿ ಈ ಪತ್ತೊಂದಿ ವಿಟ್ಟಾರ ಆಕರಕಂ. ಭಟರಿಗೆ ಅಂದರೆ ಬ್ರಾಹ್ಮಣರಿಗೆ ಈ ಗದ್ದೆಯಿಂದ ಅಥವಾ ಈ ಊರಿಗೆ ಸೇರಿದ ಗದ್ದೆಯಿಂದ ಹುಟ್ಟುವಳಿಯ ಮೇಲೊಂದು ಪತ್ತೊಂದಿ ಎಂಬ ಸುಂಕ ಇತ್ತು. ಪತ್ತೊಂದಿ ಅನ್ನೋದು ಸುಂಕದ ಹೆಸರದು, ಅಂದರೆ ಟ್ಯಾಕ್ಸು. ಅದನ್ನು ಮುಕ್ತಗೊಳಿಸಿ ಬಿಟ್ಟರು. ಅಂದರೆ ಇದಕ್ಕೆ ಟ್ಯಾಕ್ಸ್ ಇಲ್ಲ ಈ ಜಾಗಕ್ಕೆ, ಅಥವಾ ಇದು ಕೊಟ್ಟಂತಹ ಬ್ರಾಹ್ಮಣರಿಗೆ ಈ ಇದು ಏನು ಕೊಟ್ಟಿದ್ದಾರಲ್ಲ ಈ ಜಾಗ, ಇದಕ್ಕೆ ಟ್ಯಾಕ್ಸ್ ಇಲ್ಲ ಅನ್ನುವಂಥದ್ದನ್ನು ಶಾಸನದಲ್ಲಿ ಹೇಳ್ತಾ ಬರ್ತಾರೆ ಅನ್ನುವಂಥದ್ದನ್ನು ನೀವು ಗಮನಿಸಬೇಕು. ಅಂದರೆ ಇಡೀ ಭಾಗ ಏನು ಹೇಳುತ್ತೆ ಅನ್ನುವಂಥದ್ದನ್ನು ನೀವು ಒಂಚೂರು ಗಮನಿಸಬೇಕು. ಅಂದರೆ ಇದೊಂಥರ ಏನಂದರೆ ಕಾಕುಸ್ಥವರ್ಮ ಆಳ್ತಾ ಇದ್ದಂತಹ ನಾಡಿನಲ್ಲಿ ಇಲ್ಲಿ ವೀರರು ತಮ್ಮ ಹೆಸರಿಗೆ ತಕ್ಕಂತೆ ಮೃಗರಾಜ ಮತ್ತು ನಾಗಾನ್ವಯ ಸದೃಶರಾಗಿ, ಮೃಗರಾಜ ಅಂದರೆ ಸಿಂಹ ಅಂತ, ಸಿಂಹ ಮತ್ತು ಆದಿಶೇಷನ ರೀತಿಯಲ್ಲಿ ಭಯಂಕರ ವೀರರು. ಅವನ್ಯಾರು? ಮೃಗೇಶ ಮತ್ತು ನಾಗೇಂದ್ರ. ಮೃಗೇಶ ಅಂದರೆ ಸಿಂಹದ ರೀತಿಯಲ್ಲಿ, ನಾಗೇಂದ್ರ ಅಂದರೆ ಆದಿಶೇಷನ ರೀತಿಯಲ್ಲಿ ಇದ್ದರು. ಎಲ್ಲಿದ್ದರು ಅಂತಂದರೆ ಅವರಿಬ್ಬರನ್ನು ಕೂಡ ಈ ಮಾತನ್ನು ನೀವು ಗಮನಿಸಬೇಕು. ಅಂದರೆ ಸಂಪದ್ಭರಿತವಾದಂತಹ ಕದಂಬ ವಂಶಸ್ಥರಲ್ಲಿ ಕಳಬ್ರು ಎಂಬ ಅರಸನ ಮನೆತನದವರು ಶತ್ರುವಾದ ಕಾಕೋಸ್ಥ ಭಟ್ಟಾರಕ ರಾಜಧಾನಿಯಲ್ಲಿ ಅವನು ನರಿದಾವಳೆ ಅನ್ನುವಂತಹ ನಾಡು, ಬೇಲೂರು ಚಿಕ್ಕಮಗಳೂರಿನ ನಡುವಿನ ಭೂಪ್ರದೇಶದಲ್ಲಿ ಮೃಗೇಶ ನಾಗೇಂದ್ರರು ಭಯಂಕರವಾದಂತಹ ವೀರರು. ಅವರು ತಮ್ಮ ಹೆಸರಿಗೆ ತಕ್ಕಂತೆಯೇ ಮೃಗರಾಜನಂತೆ ಆದಿಶೇಷನಂತೆ ಇದ್ದಂಥವ್ರು. ಇಂತಹ ಪ್ರಸಿದ್ಧವಾದ ಭಟರಿ ವಂಶದ ಆ ಆಕಾಶದಲ್ಲಿ ನಕ್ಷತ್ರ, ಅದೇ ಆ ಪದವನ್ನು ಇಲ್ಲಿ ಬಳಸ್ತಾರೆ ನೋಡಿ, ತಾರಾದಿ ರೀತಿಯಲ್ಲಿ ಭಟರಿಯ ಏನು ತಾರಾದಿ ಕುಲ ಭಟರಿ ಕುಲಾಮಲ ವ್ಯೂಮ ತಾರಾ ಅಧಿನಾಥನ್ ಅಳಪ ಗಣ ಪಶುಪತಿ ಆ ದಕ್ಷಿಣ ಪಥ ಅನ್ನುವಂತಹ ಪದವನ್ನು ಬಳಸ್ತಾರೆ. ಅಂದರೆ ಅವರಿಬ್ಬರು ನೂರಾರು ಯುದ್ಧಗಳಲ್ಲಿ ಭಾಗವಹಿಸಿದಂಥವ್ರು, ಅಂತಹ ವೀರರು ಅವರಲ್ಲಿದ್ದರು. ಅಂಥವರ ಯುದ್ಧದಲ್ಲಿ ಏನು ಗೋದಾನವನ್ನು ಮಾಡಿದಂಥದ್ದು, ಅಂದರೆ ದಾನ ಪಶುಪತಿ ಅಂತೇಳಿ ಹೊಗಳಿಕೆಯನ್ನು ಪಟ್ಟಂಥವರು. ಅಂತಹ ಇದ್ದಂತಹ ಕಾಲದಲ್ಲಿ ವಿಜಯ ಅರಸ ಅನ್ನುವಂಥವನು ಆ ಭಾಗಕ್ಕೆಲ್ಲ ಭಟರಿಯ ವಂಶಕ್ಕೆ ಸೇರಿದ ಆತ. ಅವನನ್ನು ಜನ ಎಲ್ಲ ಇಷ್ಟಪಡ್ತಿದ್ರು. ಅಂದರೆ ಆ ಪ್ರದೇಶದಲ್ಲಿ ಜನಪ್ರಿಯನಾಗಿದ್ದ, ಪ್ರೀತಿ ಪಾತ್ರನಾಗಿದ್ದಂಥವನು ವಿಜಯ ಅರಸ ಅನ್ನುವಂಥವನು. ಅಂತಹ ನಂಬಿಗಸ್ತನು ಸುಪ್ರಸಿದ್ಧವಾದ ವಿಜಯ ಅರಸ ಸೇಂದಕ ಅಂದರೆ ಸೇಂದ್ರಕ ಮತ್ತು ಬಾಣ ಅನ್ನುವಂತಹ ಉಭಯ ದೇಶಗಳ ವೀರರ ಸಮಕ್ಷಮದಲ್ಲಿ ಅಥವಾ ಅವರ ಸಮ್ಮುಖದಲ್ಲಿ ಕಾಕತೀಯರು ಮತ್ತು ಕೇಕಯರನ್ನ ಕಂಚಿಯ ಪಲ್ಲವರು ಕಾದಿ ಹೋರಾಡಿ ಕೊಂದು ಜಯಗಳಿಸ್ತಾನೆ. ಅಂದರೆ ಆತ ಸಪೋರ್ಟೆಡ್ ಟು ಕದಂಬ ವಂಶ ವಿಜಯ ಅರಸ. ಅವನು ಸಪೋರ್ಟಾಗಿ ಅವರು ಜಯ ಗಳಿಸಲಿಕ್ಕೆ, ಕದಂಬರು ಜಯಗಳಿಸ್ಲಿಕ್ಕೆ ವಿಜಯ ಅರಸ ಭಾಳ ಇಂಪಾರ್ಟೆಂಟಾಗಿ ಕೆಲಸ ಮಾಡ್ತಾನೆ. His role is very important ಅನ್ನೋ ರೀತಿಯಲ್ಲಿ ಕೆಲಸ ಮಾಡ್ತಾನೆ. ಅಂತಹ ಅವನ ಶತ್ರುಗಳನ್ನು ಕೊಂದಂತಹ ಅವನ ಕತ್ತಿಯನ್ನು ಭಾಳ ವೀರೋಚಿತವಾಗಿ ಬಾಳ್ಗಚ್ಚು ಅನ್ನುವಂತಹ ಪ್ರಶಸ್ತಿ ಪುರಸ್ಕಾರವಾಗಿ ಪಲ್ಮಿಡಿ ಮತ್ತು ಮುಳುವಳ್ಳಿಗಳನ್ನು ಈ ಮೂರೂ ಜನ ರಾಜರು ಕೊಡ್ತಾರೆ. ಯಾರ್ಯಾರು? ಕದಂಬರ ಕಡೆಯಲ್ಲಿ ಇದ್ದಂತಹ ಮೃಗೇಶ, ನಾಗೇಂದ್ರ ಇವರೆಲ್ಲರೂ ಕೂಡ ಆ ಇದನ್ನು ಜಾಗವನ್ನು ಅವನಿಗೆ ಕೊಡ್ತಾರೆ ಅನ್ನುವಂಥದ್ದು. ಅಂದರೆ ಭಟರಿ ಕುಲದ ವಂಶಸ್ಥರು ಮತ್ತು ಕ್ಷತ್ರಿಯನ ಆದ ಕದಂಬ ಅನ್ನುವಂತಹ ಕಾಕುಸ್ಥವರ್ಮ ಈ ದಾನವನ್ನು ನೀಡ್ತಾನೆ.
ಕಾಕುಸ್ಥವರ್ಮ ಪ್ರಮುಖ ಅರಸ, ಅವನ ಕೈ ಕೆಳಗಿದ್ದವರು ಮೃಗೇಶ ಮತ್ತು ನಾಗೇಂದ್ರ, ಇವ್ರು ಮೂರು ಜನ ಅದನ್ನು ದಾನವಾಗಿ ಕೊಡ್ತಾರೆ. ಈ ದಾನವನ್ನು ಕೊಟ್ಟಿರುವಂಥದ್ದು ಮೊದಲು ಪಾರ್ಟು. ಸೆಕೆಂಡ್ ಪಾರ್ಟ್ ನೀವು ಗಮನಿಸಬೇಕಾಗಿರೋದು, ಈ ದಾನವನ್ನು ಅಕಸ್ಮಾತ್ ಏನಾದರೂ ಕಳ್ತನ ಮಾಡಿದರೆ ಅಥವಾ ಅದನ್ನು ಏನಾದರೂ ಕಬ್ಜಾ ಮಾಡಿದ್ದೆ ಆದರೆ, ಅದನ್ನು ಕೈಗೆಟ್ಕೊಂಡಿದ್ದೆ ಆದರೆ ಅದು ಮಹಾಪಾತಕ. ದಾನವನ್ನು ಕದ್ದವರಿಗೆ ಮಹಾಪಾತಕ ತಟ್ಟುತ್ತೆ ಅನ್ನುವಂಥದ್ದು ಒಂದು ಎಚ್ಚರಿಕೆಯನ್ನು ಅಲ್ಲಿ ಕೊಡ್ತಿದ್ದಾರೆ. ಅಂದರೆ ಆ ಗ್ರಾಮಗಳಿಗೆ ಒಂದಷ್ಟು ತೆರಿಗೆಯನ್ನು ಕೂಡ ಕೊಟ್ಟಿರ್ತಾರೆ. ಆ ತೆರಿಗೆಯನ್ನು ಕೂಡ ವಿನಾಯಿತಿ ಮಾಡ್ತಾರೆ. ಅಂದರೆ ಆ ಗ್ರಾಮಕ್ಕೆ ಅದನ್ನು ದಾನವನ್ನು ಯಾರಾದರೂ ಇದು ಮಾಡಿದರೆ ಹಳ್ಳಿಗಳ ಗದ್ದೆ ಭೂಮಿಯನ್ನು ರೈತರಿಗೆ ಅಥವಾ ಅವ್ರ ಒಡೆತನಕ್ಕೆ ಕೊಡ್ತಾರಲ್ಲ, ಅದಕ್ಕೆ ಸುಂಕ ಇತ್ತು ಮೊದಲು, ಅದನ್ನು ಕೂಡ ಸುಂಕ ಕಟ್ಟಬೇಕಿಲ್ಲ ಅನ್ನುವಂಥದ್ದನ್ನು ಕೂಡ ಕೊಡ್ತಾರೆ. ಅಂದರೆ ಬ್ರಾಹ್ಮಣರಿಗೆ ಶ್ರೇಷ್ಠರಿಗೆ ಕೊಟ್ಟಿರುವಂತಹ ಗದ್ದೆಯನ್ನು ನಾವಿವತ್ತು ಅದು ಕಂದಾಯ ಇಲ್ಲ ಅಂತೇಳಿ ಕೂಡ ಆ ಊರಿನ ಬ್ರಾಹ್ಮಣರಿಗೆ ಕಂದಾಯ ಇಲ್ಲ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಒಂಥರ ಇದು ಶಾಪಾಶಯ ಕೂಡ, ಅಂದರೆ ನೀವು ಮಾಡಿದ್ರೆ ಹಿಂಗಾಗುತ್ತೆ ಅಂತ ಹೇಳುವಂಥದ್ದು ಕೂಡ ನಮ್ಮಲ್ಲಿ ಶಾಸನಗಳಲ್ಲಿ ಭಾಳಷ್ಟು ಇದ್ದಾವೆ. ಅಂತಹ ಶಾಸನ ಇದು ಅನ್ನುವಂಥದ್ದು. ಇದು ನಿಮಗೆ ತುಂಬ ಈಸಿಯಾಗಿ ಗೊತ್ತಾಗಬೇಕಾಗಿರುವಂಥದ್ದು ಏನಂದರೆ, ಯುದ್ಧದಲ್ಲಿ ಕದಂಬ ರಾಜನ ಜೊತೆ ಹೋರಾಟ ಮಾಡಲಿಕ್ಕೆ ನಿಂತ್ಕೊಂಡಂಥವನು ಮೃಗೇಶ ರಾಜ ಮತ್ತು ನಾಗೇಂದ್ರ, ಅವರ ಕೈ ಕೆಳಗೆ ಇದ್ದಂಥವನು ವಿಜಯರಸ. ಅವನು ಕದಂಬರಿಗೆ ಸಪೋರ್ಟ್ ಮಾಡ್ತಾನೆ. ಕದಂಬರಿಗೆ ಸಪೋರ್ಟ್ ಮಾಡಿದಾಗ ಕದಂಬ ಗೆಲ್ತಾನೆ, ಕದಂಬ ರಾಜ ಕಾಕುತ್ಸವರ್ಮ ಗೆಲ್ತಾನೆ. ಅವರು ಗೆದ್ದಾದ್ಮೇಲೆ ಮೃಗೇಶ ಮತ್ತು ನಾಗೇಂದ್ರನ ಮೂಲಕ ವಿಜಯರಸನಿಗೆ ಬಾಳ್ಗಚ್ಚು ಮಾಡಿ ಅವನಿಗೆ ಹಲ್ಮಿಡಿ ಅಥವಾ ಪಲ್ಮಿಡಿ ಮತ್ತು ಮುಳುವಳ್ಳಿ ಅನ್ನುವಂತಹ ಎರಡು ಊರುಗಳನ್ನು ಕೊಡ್ತಾರೆ. ಅದು ಬಾಳ್ಗಚ್ಚು ಮಾಡಿ ಕೊಡ್ತಾರೆ. ಅಂದರೆ ಅವನಿಗೆ ವೀರ ಅಂತೇಳಿ ಊರಲ್ಲೆಲ್ಲ ತೋರಿಸಿ ಅವನಿಗೆ ಕೊಡ್ತಾರೆ. ಅದರಿಂದ ಆತ ಅತ್ಯಂತ ಸಂತೋಷಿತನಾಗ್ತಾನೆ. ಆನಂತರದಲ್ಲಿ ಆ ಶಾಸನದಲ್ಲಿ ಹೇಳ್ತಾರೆ, ಇದನ್ನು ಯಾರಾದರೂ ಕದ್ದಿದ್ದೇ ಆದರೆ ಇದು ಪಾತಕ, ಮಹಾಪಾತಕ, ಅಂದರೆ ರಾಜನಿಗೆ ದ್ರೋಹ ಬಗ್ದಾಗೆ ಅಂತ ಎಂತೆಂಥದ್ದು ಶಿಕ್ಷೆಗಳು ಆ ಕಾಲಕ್ಕೆ ಇರ್ತಿದ್ವು. ಅದೊಂದು ಹೆದರಿಕೆಯನ್ನು ಕೂಡ ಇಟ್ಟಿರ್ತಿದ್ರು. ಎರಡನೇದೇನು, ಈ ಊರಿನಲ್ಲಿರುವಂತಹ ಈ ಎರಡನ್ನೂ ನಾವೇನು ಕೊಟ್ಟಿದ್ದೀವಿ ವಿಜಯರಸನಿಗೆ ದಾನವಾಗಿ ಕೊಟ್ಟಿದ್ದೀವಿ. ಈ ದಾನಕ್ಕೆ ಸಂಬಂಧಪಟ್ಟಂತೆ ಈ ಊರಲ್ಲಿರುವಂತಹ ಗದ್ದೆಗಳೇನಿದ್ದಾವೆ ಅವಕ್ಕೆ ಟ್ಯಾಕ್ಸ್ ಇಲ್ಲ, ರಿಯಾಯಿತಿ, ಬ್ರಾಹ್ಮಣರಿಗೆ ಇದಕ್ಕೆ ರಿಯಾಯಿತಿ ಇದೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಹೇಳುತ್ತೆ. ಅದನ್ನು ಕೂಡ ಅವ್ರು ಹೇಳ್ತಾರೆ, ಮಹಾಪಾತಕ, ಆದಾಯವನ್ನು ಏನಾದರೂ ನೀವು ಇದು ಮಾಡಿದ್ದೆ ಆದರೆ, ಟ್ಯಾಕ್ಸ್ ಏನಾದ್ರು ಹಾಕಿದರೆ ಅದು ಕೂಡ ಮಹಾಪಾತಕ ಅನ್ನುವಂಥದ್ದು. ಅಂದರೆ ಇದು ರಾಜ ಹೊರಡಿಸಿರುವಂತಹ ಒಂದು ನೋಟಿಸ್ ಥರ ಇದು, ಸುತ್ತೋಲೆ ಥರ ಇದು. ಇದು ವೆರಿ ಇಂಪಾರ್ಟೆಂಟ್ ಆ ಕಾಲಕ್ಕೆ. ಅದಕ್ಕೆ ಕಲ್ಲಲ್ಲಿ ಬರೆಸ್ತಿದ್ರು, ಅವ್ಯಾವು ನಾಶ ಆಗಬಾರ್ದು ಅನ್ನೋ ಕಾಲಕ್ಕೆ. ಅಂತಹದ್ದನ್ನು ಈ ಒಂದು ಹಲ್ಮಿಡಿ ಶಾಸನ ಹೇಳ್ತಾ, ದಾನ ಶಾಸನ ಇದು. ಅದ್ರ ಜೊತೆಗೆ ಕನ್ನಡದ ಅನೇಕ ಪದಗಳನ್ನು ಇಲ್ಲಿ ಬಳಸಿರೋದನ್ನು ನಾವು ನೋಡ್ತಾ ಹೋಗ್ತೇವೆ. ನಿಮಗೆ ಈಗ ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ.
ಹಾಗಾಗಿ ಇಂತಹ ಒಂದು ಹಲ್ಮಿಡಿ ಶಾಸನಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನೇ ಪ್ರಶ್ನೆಗಳು ಇಲ್ಲಿ ಕೊಟ್ಟಿರೋ ರೀತಿಯಲ್ಲಿ ಕೂಡ ಪದಗಳಿಗೆ ಅರ್ಥ ಕೇಳ್ಬೋದು, ಜೊತೆಗೆ ಒಂದು ಪದ್ಯವನ್ನು ಬಿಡಿಸಿ ಬರೆಯಿರಿ ಅಂತ ಕೇಳ್ಬೋದು. ಮತ್ತು ಟಿಪ್ಪಣಿ ಬರೀಬೇಕಾದ್ರೆ ಬಾಳ್ಗಚ್ಚುಗೆ ಟಿಪ್ಪಣಿಯನ್ನು ಕೂಡ ಕೇಳ್ಬೋದು. ಈಗಾಗಲೇ ಭಾಳ ಸಲ ಬಾಳ್ಗಚ್ಚಿಗೆ ಟಿಪ್ಪಣಿಯನ್ನು ಕೇಳಿದ್ದಾರೆ. ಅಂತಹ ಟಿಪ್ಪಣಿಯನ್ನು ನಾನಾಗಲೇ ಹೇಳಿದಾಗೆ ಬಾಳ್ಗಚ್ಚಿಗೆ ಟಿಪ್ಪಣಿಯನ್ನು ಕೂಡ ನೀವು ಅಲ್ಲೇ ಪುಸ್ತಕದಲ್ಲೂ ಕೂಡ ಇದೆ ಬಾಳ್ಗಚ್ಚು ಅಂದರೆ ಏನು ಅಂತ, ಅದು ಕೇಳ್ಬೋದು. ಮತ್ತು ಷಟ್ವಂಗ ಅಥವಾ ಸಳ್ವಂಗ ಅಂದರೆ ಏನು, ಪತ್ತೊಂದಿ ಅಂದರೆ ಏನು. ಪತ್ತೊಂದಿ ಅನ್ನೋದು ಒಂದು ಟ್ಯಾಕ್ಸ್, ನಾನಾಗಲೇ ಹೇಳಿದ್ನಲ್ಲ ಲಾಸ್ಟ್ ಲೈನಲ್ಲಿದೆ ಪತ್ತೊಂದಿ ಅಂದರೆ ಇದಕ್ಕೊಂದು ಟ್ಯಾಕ್ಸ್ ಇತ್ತು, ಆ ಟ್ಯಾಕ್ಸನ್ನು ಕೂಡ ನಾವು ವಿನಾಯಿತಿ ಮಾಡಿದ್ದೀವಿ ಅನ್ನುವಂಥದ್ದು ಇದರಲ್ಲಿ ಬರುತ್ತೆ. ಸೊ ಇದಿಷ್ಟು ನೀವು ಅರ್ಥ ಮಾಡಿಕೊಂಡ್ರೆ ಈ ಟೆಕ್ಸ್ಟು ನಿಮ್ಗೆ ಅರ್ಥ ಆಗಿದೆ ಅಂತ ಅರ್ಥ. ಅಂದರೆ ಇಲ್ಲಿ ಅನೇಕ ರಾಜವಂಶಗಳ ಬಗ್ಗೆ ಬರುತ್ತೆ, ಮತ್ತು ಆ ರಾಜನನ್ನು ಹೊಗಳುವಂಥದ್ದು ಬರುತ್ತೆ. ಇದೆಲ್ಲವನ್ನೂ ಇಟ್ಕೊಂಡು ನೀವೊಂದು ಸಣ್ಣ ಕಥೆ ನಿಮಗೆ ಅರ್ಥ ಆದರೆ, ಇದು ಒಂದು ದಾನ ಶಾಸನ, ಇದು ಯಾರು ಯಾರಿಗೆ ಕೊಟ್ಟರು, ಯಾಕೆ ಕೊಟ್ಟರು, ಇಷ್ಟು ಅರ್ಥ ಆದರೆ ಈ ಹಲ್ಮಿಡಿ ಶಾಸನ ನಿಮ್ಗೆ ಅರ್ಥ ಆಗುತ್ತೆ. ನಮಸ್ಕಾರ.